ಸಮಸ್ತ ಕೇಂದ್ರ ವಿದ್ಯಾಭ್ಯಾಸ ಬೋರ್ಡ್ ಇದರ ನಿರ್ದೇಶನದ ಮೇರೆಗೆ ಸಮಸ್ತ ಮದರಸಗಳ ಶಕ್ತೀಕರಣ ಮತ್ತು ಆಧುನಿಕ ಕಾಲಘಟ್ಟದಲ್ಲಿ ವಿದ್ಯಾರ್ಥಿಗಳ ಮನದಾಳದಲ್ಲಿ ಧರ್ಮದ ಅರಿವಿನ ಮಹತ್ವದ ಪಾತ್ರ ವಹಿಸಲು ಮದರಸದ ತರಗತಿಗಳನ್ನು ಡಿಜಿಟಲೀಕರಣ ಮಾಡಲು ಸಮಸ್ತ ಕಲ್ಪಿಸಲಾಗಿದೆ ಎಂದು ಮದರಸದ ಪ್ರಾಂಶುಪಾಲರಾದ ಎಂ ತಮ್ಲಿಕ್ ದಾರ್ಮಿ ಮಾಹಿತಿಯನ್ನು ನೀಡಿದ್ದಾರೆ. ಕಾರ್ಯಕ್ರಮವನ್ನು ಹಿಲಾಲ್ ಮಸೀದಿ ಖತೀಬರಾದ ಶಾಫಿ ಫೈಜಿ ಇರ್ಫಾನಿ ಉದ್ಘಾಟಿಸಿದರು. ಜಮಾತ್ ಕಾರ್ಯದರ್ಶಿ ಅಬ್ದುಲ್ ಮಜೀದ್ ಈ ಸಂದರ್ಭ ಪಾಲ್ಗೊಂಡಿದ್ದರು. ಜಮಾತ್ ಅಧ್ಯಕ್ಷರಾದ ಎಂಎಂಎಸ್ ಹುಸೇನ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮದ್ರಸದ 5 ತರಗತಿಗಳಲ್ಲಿ ಸ್ಮಾರ್ಟ್ ತರಗತಿಗಳಾಗಿ ಪರಿವರ್ತಿಸಲಾಗಿದೆ ಎಂದರು. ಉಪಾಧ್ಯಕ್ಷರಾದ ಹಂಸ ಹಾಜಿ, ಜಂಟಿ ಕಾರ್ಯದರ್ಶಿ ಮೊಹಮ್ಮದ್ ಅಲಿ, ಸದಸ್ಯರಾದ ರಫೀಕ್ ಮತ್ತು ಪೋಷಕರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
يا رحمن اشرح صدري قرآن املأ.